Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಅದ್ಭುತವಾದ ಶಕ್ತಿಶಾಲಿಯಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರವನ್ನು ಯಾರು ಬೇಕಾದರೂ ಮಾಡ್ಕೊಳ್ಬೋದು, ಯಾವ ದಿನನಾದರೂ ಮಾಡ್ಕೊಳ್ಬಹುದು. ಇದಕ್ಕೆ ದಿನ, ವಾರ, ಸಮಯ ಅಂತ ಏನೂ ಇಲ್ಲ ಸ್ನೇಹಿತರೆ. ನಿಮಗೆ ಯಾವಾಗ ಈ ವಿಡಿಯೋ ಕಣ್ಣಿಗೆ ಕಾಣಿಸುತ್ತೋ ಆ ಸಮಯದಲ್ಲೇ ಮಾಡ್ಕೊಳ್ಳಿ. ನಿಜವಾಗ್ಲೂ ಈ ಸಂಖ್ಯೆಗಳಿಗೆ ಅಷ್ಟು ಪವರ್ ಇದೆ. ಯಾರು ನಂಬಿಕೆಯಿಂದ ಪ್ರತಿನಿತ್ಯ ಈ ರೀತಿ ಫಾಲೋ ಮಾಡ್ತಾರೋ ಅವ್ರಿಗೆ ಎಲ್ಲ ಕಡೆಯಿಂದ ಒಂದು ಆಶ್ಚರ್ಯ ಪಡುವ ರೀತಿಯಲ್ಲೇ ದುಡ್ಡು ಅನ್ನೋದು ಹುಡುಕೊಂಡು ಬರುತ್ತೆ. ನಾವು ಅಂದ್ಕೊಳ್ಬಹುದು ಸ್ನೇಹಿತರೆ, ನಮ್ಗೆ ಯಾವ ಥರ ಬರುತ್ತೆ ಅಂತ. ಆ ಈಗ ನೀವು ದುಡಿತಾ ಇದ್ದರೆ ನಿಮಗೆ ಅದರಲ್ಲಿ ಆದಾಯ ಅನ್ನೋದು ಹೆಚ್ಚಾಗ್ತಾ ಇಲ್ಲ ಅಂದರೆ ಹೆಚ್ಚಾಗುತ್ತೆ. ನೀವು ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ದರೆ ಅದು ವಾಪಸ್ ಬರುತ್ತೆ. ನಮಗೆ ಸ್ಟ್ರಕ್ ಆಗಿಬಿಟ್ಟಿದೆ, ವಾಪಸ್ ಬರ್ತಾ ಇಲ್ಲ ಹಣ ಅಂತ ಅಂದ್ಕೊಳ್ತೀವಿ ನೋಡಿ, ಅಂಥದ್ದು ಕೂಡ ವಾಪಸ್ ಬರುತ್ತೆ. ನೀವು ಏನಾದರೂ ಸಾಲ ಕೊಟ್ಟು ಅದು ವಾಪಸ್ ಬರ್ತಾ ಇಲ್ಲ ಅಂತ ಅನ್ನುವವರು ಕೂಡ ಇದನ್ನು ಮಾಡ್ಕೊಳ್ಬಹುದು. ಯಾಕಂದರೆ ಈ ಸಂಖ್ಯೆಗಳು ಅನ್ನೋದು ನಮಗೆ ಅಕಸ್ಮಾತ್ತಾಗಿ ದುಡ್ಡು ಅನ್ನೋದು ನಮ್ಮ ಜೊತೆ ಯಾವಾಗಲೂ ಸದಾಕಾಲ ಇರುವಂಥದ್ದು ಸ್ನೇಹಿತರೆ. ಇದೆಲ್ಲ ಫಾರಿನ್ ಕಂಟ್ರಿಗಳಲ್ಲಿ ಎಷ್ಟು ವಿಶೇಷವಾಗಿ ಒಂದು ನಂಬಿಕೆಯಿಂದ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸ್ಗೆ ತುಂಬ ಶಕ್ತಿ ಇದೆ. ನಮಗೆ ಈಗ ಮಂತ್ರಗಳು ಎಷ್ಟು ಶಕ್ತಿ ಇರುತ್ತೋ ಅದೇ ಥರನೇ ಈ ಸಂಖ್ಯೆಗಳು ನಮಗೆ ಶಕ್ತಿಯನ್ನು ಕೊಡುತ್ತೆ, ನಮ್ಮ ಕೋರಿಕೆಗಳನ್ನು ನೆರವೇರಿಸುತ್ತೆ. ಇದನ್ನು ನೀವು ತಪ್ಪದೇ ಮಾಡ್ಕೊಳ್ಬಹುದು. ಯಾಕಂದರೆ ಇದಕ್ಕೇನು ನಮಗೆ ಸಮಯ ಅನ್ನೋದಿಲ್ಲ. ಏನೇ ಕೋರಿಕೆಗಳಿದ್ದರೂ ಯಥಾವತ್ತಾಗಿ ಕ್ರಮೇಣವಾಗಿ ಸಮಸ್ಯೆಗಳು ಅನ್ನೋದು ಒಂದೊಂದೇ ಬಗೆಹರಿಯುತ್ತಾ ಬರುತ್ತೆ. ಅದಕ್ಕೂ ಮುಂಚೆ ವಿಜಯಲಕ್ಷ್ಮಿ ಅಂತಂದ್ಬಿಟ್ಟು, ಅಕ್ಕ ತುಂಬ ನೋವಲ್ಲಿದ್ದೆ ಅಕ್ಕ, ನಾನು ತುಂಬ ಒಳ್ಳೆಯ ಪರಿಹಾರ ಹೇಳಿದ್ದೀರಾ, thank you ಅಕ್ಕ ಅಂತ ಹೇಳ್ತಾ ಇದ್ದಾರೆ. ಆ ತಾಯಿಯ ಆಶೀರ್ವಾದ ಎಲ್ರಿಗೂ ಇರಬೇಕು. ಪ್ರತಿನಿತ್ಯ ನಾವು ಯಾವಾಗಲೂ ಸಂತೋಷವಾಗೇ ಇರೋದಕ್ಕಾಗೋದಿಲ್ಲ, ಹಾಗೆ ದುಃಖವಾಗೂ ಕೂಡ ಇರೋದಕ್ಕಾಗೋದಿಲ್ಲ. ಆ ತಾಯಿಯ ಆಶೀರ್ವಾದ ಅನ್ನೋದನ್ನು ಒಂದಿದ್ದರೆ ಸ್ನೇಹಿತರೆ, ಏನೇ ಕಷ್ಟಗಳು ಬಂದರೂ ಕೂಡ ಕರ್ಪೂರದ ರೀತಿ ಕರಗೋಗುತ್ತೆ. ಅದಕ್ಕೆ ನೀವು ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಸುಮಾರು ಜನ ನಮಗೆ ನಾನಾ ರೀತಿಯ ಸಮಸ್ಯೆಗಳಿದೆ ಅಕ್ಕ, ಮಕ್ಕಳಾಗ್ತಾ ಇಲ್ಲ, ಸಂತಾನ ಭಾಗ್ಯ ಇಲ್ಲ, ನಮ್ಮ ಮಕ್ಕಳು ನಮ್ಮನ್ನು ಸರಿಯಾಗಿ ಮಾತಾಡಿಸ್ತಾ ಇಲ್ಲ, ನಾವು ಏನೇ ಮಾತಾಡಿದ್ರೂ ಕೂಡ ಅವರು ಅಪೋಸಿಟ್ ಮಾಡ್ತಾರೆ ಅಂತಂದ್ಬಿಟ್ಟು. ಹೌದು, ಈ ಸಂಖ್ಯೆಗಳು ಬರೀ ದುಡ್ಡುಗೋಸ್ಕರ ಅಂತಲ್ಲ ಸ್ನೇಹಿತರೆ, ನಮಗೊಂದು ರಿಲೇಷನ್ಶಿಪ್ಪು, ನಮ್ಮ ಸೊಸೈಟಿಯಲ್ಲೇ ನಮಗೆ ಒಳ್ಳೆಯ ಹೆಸರು ಗಳಿಸ್ಕೊಳ್ಳೋದಕ್ಕೆ, ನಾವು ತುಂಬ ಸ್ಥಿತಿವಂತರಾಗಿ ಬೆಳೆಯೋದಕ್ಕೆ ಈ ರೀತಿಯ ಏಂಜಲ್ ನಂಬರ್ಸು ತುಂಬ ಸಹಾಯ ಮಾಡುತ್ತೆ. ಅದನ್ನು ನಾವು ಫಾಲೋ ಮಾಡಬೇಕು ಅಷ್ಟೇ. ನಾವು ಅಂದ್ಕೊಳ್ತೀವಿ ಇಷ್ಟೇನಾ, ಇದನ್ನೇನು ಮಾಡ್ಕೊಳ್ಳೋದು ಅನ್ನೋ ಥರ ಏನಾದರೂ ಮನಸ್ಸಿಗೆ ಬಂದರೆ ನಿಜವಾಗ್ಲೂ ನಾವು ಏನೇ ಮಾಡಿದ್ರೂ ಅದು ರಿಸಲ್ಟ್ ಬರೋದಿಲ್ಲ.
ಒಂದು ಕಾಣಿಸಿದೆ, ಆ ಪರಿಹಾರ ನಮಗೋಸ್ಕರನೇ ಬಂದಿದೆ, ದೇವ್ರು ನಮಗೋಸ್ಕರನೇ ತೋರಿಸಿದ್ದಾನೆ ಅಂತಂದ್ಬಿಟ್ಟು ಏನಾದರೂ ನಂಬಿಕೆಯಿಂದ ನಾವು ಮಾಡಿಕೊಂಡಾಗ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಇದಕ್ಕೇನೊಂದು ಸಮಯ ಅಂತ ಏನೂ ಇಲ್ಲ ಸ್ನೇಹಿತರೆ. ಸುಮಾರು ಜನ ಅಕ್ಕ ನಾವು ಕೆಲಸಗಳಿಗೆ ಹೋಗ್ತಾ ಇದ್ದೀವಿ, ಬಂದು ಈ ಒಂದು ಮಂತ್ರಗಳನ್ನು ಪೂಜೆಯನ್ನು ಮಾಡ್ಕೊಳ್ಳೋದಕ್ಕೆ ಸಮಯಾವಕಾಶ ಸಾಕಾಗ್ತಾ ಇಲ್ಲ ಅಂತಂದ್ಬಿಟ್ಟು. ಕೆಲಸ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನಾವು ಕಾಯಕವೇ ಕೈಲಾಸ ಅಂತ ಹೇಳ್ತೀವಿ. ಕೆಲಸದಲ್ಲೇ ದೇವರನ್ನು ಹುಡುಕೋದು ಸ್ನೇಹಿತರೆ. ಅದಕ್ಕೆ ನಾವು ಇನ್ನೊಬ್ಬರಿಗೆ ಕಷ್ಟ ಕೊಡದೆ ನಮ್ಮ ಜೀವನವನ್ನು ನಾವು ನಡೆಸ್ಕೊಳ್ತಾ ಹೋದರೆ ನಮಗೆ ಏನೇ ಸಮಸ್ಯೆಗಳು ಅನ್ನೋದು ಬಂದರೂ ಕೂಡ ಅದರಿಂದ ಒಂದಲ್ಲ ಒಂದು ಸಮಯ ನಮಗೆ ಪಾರ್ ಮಾಡುವಂಥ ಒಂದು ಸೊಲ್ಯೂಷನ್ ಅನ್ನೋದು ನಮ್ಮ ಕಡೆ ಸಿಗುತ್ತೆ ಅಂತ. ಅದಕ್ಕೆ ತಪ್ಪದೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾರು ಬೇಕಾದರೂ ಸುಮಾರು ಜನ ನಾವು ನಾನ್ ವೆಜ್ ತಿಂದುಬಿಟ್ಟಿರ್ತೀವಿ, ಮಾಡ್ಕೊಳ್ಳೋದು ಮಂತ್ರಗಳು ಹೆಂಗೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೀವೇನೇ ಒಂದು ನಾನ್ ವೆಜ್ ತಿಂದಿದ್ರು ಅಥವಾ ಕಾರಣಾಂತರಗಳಿಂದ ಸ್ನಾನ ಮಾಡೋದಕ್ಕಾಗಲಿಲ್ಲ ಅಂದ್ರೂ ಈ ಪರಿಹಾರನ ಮಾಡಿಕೊಂಡ್ರೆ ಮಾತ್ರ ರಿಸಲ್ಟ್ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಯಾಕಂದರೆ ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ. ಯಾರು ಬೇಕಾದರೂ ಯಾವ ಧರ್ಮದವರಾದ್ರೂ ಮಾಡ್ಕೊಳ್ಬಹುದು, ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಳಿ. ಆದರೆ ಈ ಎರಡು ಸಮಯಗಳು ಅನ್ನೋದು ಬಹಳ ಒಳ್ಳೆಯದಿರುತ್ತೆ. ನೀವೇನಾದರೂ ಆ ಸಮಯದಲ್ಲಿ ಸ್ವಲ್ಪ ಫ್ರೀ ಇದ್ದರೆ ಆ ಸಮಯದಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ದೇವತೆಗಳು ನಮಗೆ ಈ ತಥಾಸ್ತು ಅನ್ನುವ ಒಂದು ಸಮಯಗಳು ಇರುತ್ತೆ. ಅದು ಒಂದು ಬ್ರಾಹ್ಮಿ ಮುಹೂರ್ತ ಹಾಗೂ ಸಂಧ್ಯಾಕಾಲ. ಸಂಧ್ಯಾಕಾಲ ಅಂದರೆ ಸಂಜೆ ಐದೂವರೆಯಿಂದ ಮೇಲೆ ಇರುತ್ತಲ್ವ, ಆ ಸಮಯವನ್ನು ನಾವು ಸಂಧ್ಯಾಕಾಲ ಅಂತ ಹೇಳ್ತೀವಿ. ಆ ಸಮಯಗಳಲ್ಲಿ ದೇವತೆಗಳು ಓಡಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿ ನಮಗೆ ಆ ಮನಸ್ಸು ಅನ್ನೋದು ಕೂಡ ಒಂದು ಪಾಸಿಟಿವ್ ಆಗಿರುತ್ತೆ. ಆ ಸಮಯಗಳಲ್ಲಿ ಏನಾದರೂ ಮಾಡಿಕೊಂಡ್ರೆ ಕೋರಿಕೆಗಳು ಬಹಳ ಬೇಗ ನೆರವೇರುತ್ತೆ ಸ್ನೇಹಿತರೆ. ನೀವು ಯಾವುದಕ್ಕಾದ್ರೂ ಇದನ್ನು ಮಾಡ್ಕೊಳ್ಬಹುದು. ನಿಮ್ಮ ಮನಸ್ಸಲ್ಲಿ ನೀವು ಅಂದ್ಕೊಳ್ಬಹುದು, ನಮ್ಮ ಒಂದು ಮನೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿರಬೇಕು, ಎಲ್ರಿಗೂ ಒಳ್ಳೆ ಬುದ್ಧಿ ಕೊಡಬೇಕು, ಚೆನ್ನಾಗಿ ದುಡಿಬೇಕು ಅಂತನಾದರೂ ನೀವು ಕೇಳ್ಕೊಳ್ಬಹುದು. ನಮ್ಮ ವ್ಯಾಪಾರ ತುಂಬ ಹಿಂದೆ ಉಳಿದಿದೆ, ಅದು ಇಂಪ್ರೂವ್ಮೆಂಟ್ಸ್ ಆಗಬೇಕು, ನಮಗೆ ದುಡ್ಡು ಬರಬೇಕು, ನಾವು ತುಂಬ ಸ್ಥಿತಿವಂತರಾಗಬೇಕು, ಮನೆ ಕಟ್ಟಬೇಕು, ಏನಾದರೂ ಕೇಳ್ಕೊಳ್ಳಿ. ಯಾಕಂದರೆ ಈ ವಿಶ್ವಕ್ಕೆ ನಾವು ಏನು ತಲುಪಿಸ್ಬೇಕು ಅಂತ ಅಂದ್ಕೊಂಡಿರ್ತೀವಿ ನೋಡಿ, ಅದನ್ನು ಪ್ರಾಮಾಣಿಕವಾಗಿ ನಾವು ಹೇಳ್ಕೊಳ್ತಾ ಬಂದರೆ ನಮಗೆ ನಾವು ಕೇಳಿದ್ದು ರಿಟರ್ನ್ ನಮಗೆ ಸಿಗುತ್ತೆ. ಅದಕ್ಕೋಸ್ಕರ ಸ್ನೇಹಿತರೆ, ಯಾವಾಗಲೂ ಅಷ್ಟೇ ಪ್ರಾಮಾಣಿಕವಾಗಿ ನಮ್ಮ ಮನಸ್ಸಲ್ಲಿ ತುಂಬ ಶ್ರದ್ಧಾಭಕ್ತಿ ನಂಬಿಕೆಯಿಂದ ಕೇಳಿಕೊಂಡ್ರೆ ಈ ಸಂಖ್ಯೆಗಳು ಅನ್ನೋದು ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಇದನ್ನು ನೀವು ಎಲ್ಲ ಬರ್ಕೊಳ್ಬೇಕು ಅಂದರೆ ನಿಮ್ಮ ಎಡಗಾಲು ಅಥವಾ ಎಡಗೈಯಲ್ಲಿ ನಾವು ಒಂದು ಮುಷ್ಟಿ ಇಟ್ಕೊಂಡ್ರೆ ಕಾಣಿಸಲ್ಲ ನೋಡಿ. ಯಾಕಂದರೆ ಇದನ್ನೆಲ್ಲನೂ ಒಂದು ಸೀಕ್ರೆಟ್ ಅಂತ ಹೇಳ್ತೀವಿ. ಬೇರೆಯವರು ನೋಡದೆ ಇರುವ ರೀತಿಯಲ್ಲೇ ಬರ್ಕೊಳ್ಬೇಕಾಗುತ್ತೆ. ನಿಮ್ಮ ಅಂಗೈಯಲ್ಲಿ ಅಥವಾ ನಿಮ್ಮ ಕಾಲಿನ ಪಾದದಲ್ಲಿ, ಎಡಗಾಲಿನ ಪಾದದಲ್ಲಿ ಈ ಸಂಖ್ಯೆಗಳನ್ನು ಬರ್ಕೊಳ್ಳಿ. ಬರ್ಕೊಳ್ಳುವಾಗ ಬ್ಲ್ಯಾಕ್ ಪೆನ್ನೊಂದನ್ನು ಬಿಟ್ಟು ನೀವು ಇನ್ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ. ಅಂದರೆ ಎಡಗಾಲಲ್ಲಿ ಬರ್ಕೊಂಡ್ರೆ ಮಾತ್ರ ಇನ್ನೂ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಸ್ನೇಹಿತರೆ. ಈ ಸಂಖ್ಯೆಗಳಿಗೆ ಅಷ್ಟು ಶಕ್ತಿ ಇದೆ. ನಮ್ಮ ಬಾಡಿಯಲ್ಲಿ ಕೂಡ ಈ ಸಂಖ್ಯೆಗಳನ್ನು ನಾವು ಬರ್ಕೊಂಡಾಗ ನಮಗೆ ಈ ಬ್ಲ್ಯಾಕೇಜಸ್ ಏನಿರುತ್ತೆ ನೋಡಿ, ಅದೆಲ್ಲನೂ ನಿಜವಾಗ್ಲೂ ಒಂದು ಇದಾಗುತ್ತೆ. ಅದಕ್ಕೋಸ್ಕರ ಈ ಸಂಖ್ಯೆಗಳು ಈ ರೀತಿ ಇದೆ ನೋಡಿ. ಮೂರು ಒಂದು ಎಂಟು ಏಳು ಒಂಬತ್ತು ಎಂಟು, three one eight seven nine eight ಅಂತ. ಇದನ್ನು ನೀವು ಬರ್ಕೊಂಡು ಯಾವಾಗಲೂ ಬರ್ಕೊಳ್ಬಹುದು. ಯಾಕಂದರೆ ನೀವು ಒಂದಷ್ಟು ಕಾಲ ಬರ್ಕೊಂಡು ನೋಡಿ ರಿಸಲ್ಟ್ ಯಾವ ಥರ ಬರುತ್ತೆ ಅಂತ. ಎಲ್ರಿಗೂ ಒಳ್ಳೆಯದಾಗಲಿ.